ಗಣಪತಿಗೆ ಹೋದಕ್ಕೂ ಕಾರಣಟೇ ಇಲ್ಲ. ಅವ್ರು ಏನೇ ಇದ್ರು ಹೋಗೋದಿಲ್ಲ ಊರೊಳಗೆ, ಯಾತಕ್ಕೂ ಬರೋದಿಲ್ಲ ಅವರು. ಡ್ಯೂಟಿ ಮುಗಿಸ್ಕೊಂಡು ಮಕ್ಳನ್ನ ಟೌನ್ ಕರ್ಕೊಂಡೋಗಿ, ಇವತ್ತು ಬರ್ತಡೇ ಚಿಕ್ಕ ಮಗೊಂದು, ಅದಕ್ಕೆ ಚಾಕ್ಲೇಟ್ ಕೊಡ್ಸ್ಕೊಂಡ್ ಮನೆಗೆ ಬಂದು 11:30 ಗಂಟೆ ನ್ಯೂಸ್ ನೋಡಿ ಮನ್ಗವ್ರೆ. 1 ಗಂಟೆಲಿ ಬಂದ್ಬಿಟ್ಟು ನೀವು ಇಕ್ಕಿದ್ ಬನ್ನಿಲಿ ಇಕ್ಕಿದ್ ಚಡ್ಡಿಲಿ ಎಳ್ಕೊಂಡೋಯ್ತಾರ ಸರ್. ಕಾಲ ತೆಗ್ದು ಈಚ್ ಕೆಸ್ತಾವ್ರೆ ನಮ್ಮ ಮನೆಯವ್ರನ್ನ. ಮನೆ ಒಳಗ್ ಮನಗಿರೋರ್ನ ಕಾಲ ತೆಗ್ದು ಈಚ್ ಕೆಸ್ಬಿಟ್ರೆ ಅದು ಶುಗರ್ ಪೇಷೆಂಟ್ ಏನಾದ್ರು ನಾಳೆ ದಿನ ಹೆಚ್ಚು ಕಮ್ಮಿ ಏನ್ ಮಾಡ್ತಾರೆ ಸರ್ ಅವರು?
ಹ್ಞೂ.
ಚಿಕ್ಕ ಚಿಕ್ಕ ಮಕ್ಳು ಮಡಿಗ ನಾವ್ ಹೆಂಗಿರ್ಬೇಕು?
ಹಂಗೆ ತೆಗಿ. ಹ್ಞೂ.
ನಾವ್ ಹೇಳ್ತಾ ಇದೀವಿ ಸರ್, ಏನ್ ರೀಸನ್ ಕೊಟ್ಬಿಟ್ಟು ಕರ್ಕೊಂಡೋದ್ರೆ ಅದೊಂಥರ ರೀಸನ್ ಕೊಟ್ಟಂತ ಹೆಂಗ್ ಕರ್ಕೊಂಡೋದ್ರು ಮನೆ ಬಾಗ್ಲು ಬಂದಿವ್ರು? 1 ಗಂಟೆ ರಾತ್ರಿ ಬರಕ್ಕೆ ಯಾಕೆ ಸರ್ ರೂಲ್ಸ್ ಕೊಡೋದು ಇವ್ರಿಗೆ? ಸುಮ್ಮನೆ ಮನೆಗಿರಕ್ಕೆಲ್ಲ ಹಿಂಗ್ ಮಾಡ್ತಾರ? ಚಿಕ್ಕ ಮಕ್ಳು ಕರ್ಕೊಂಡು ನಾವೆಲ್ ಮಾಡ್ಬೇಕು? 3 ಗಂಟೆ ಗಂಟೆ ರೋಡಲ್ಲಿ ನಿಂತಿದ್ದೀವಿ. ನಮ್ಮ ಮನೆ ಬರ್ತಾರೆ, 5 ನಿಮಿಷ ಕಣಮ್ಮ ಕಳ್ತೀನಿ ಅಂದು. 5 ನಿಮಿಷ ಅಲ್ಲ, ಬೆಳಿಗ್ಗೆ 8:30 ಆದ್ರೆ ಕಳ್ತೀವಲ್ಲ ಸರ್, ನಾವೇನ್ ಮಾಡೋದ?
ಬೆಳಗ್ಗೆ 5 ಗಂಟೆಗೆ ಕರ್ಕೊಂಡೋಗಿ ಕಾಯ್ದಿದ್ದೀವಿ ಸರ್ ಎಲ್ಲರನ್ನು.
ಹಿಂಗ್ ಮಾಡ್ತಾರ ಸರ್? ಹೋಗ್ಲಿ, ಕಾರಣ ಇದ್ರೆ ಕರ್ಕೊಂಡ್ ಹೋಗ್ಬೋದು, ಕಾರಣ ಇಲ್ಲ ಅಂತ ಹೇಗ್ ತಗೊಂಬಂದು ಹಿಂಗ್ ಕಾಲರ್ ಪಡಿ ತಗ್ಬಿಟ್ಟು ಹಾಸ್ಕೆ ಹಾಕ್ಬಿಟ್ರೆ ಶುಗರ್ ಪೇಷೆಂಟ್ ಏನಾದ್ರೆ ಏನ್ ಮಾಡ್ತಾರ ಅವ್ರು? ನಾವ್ಯಾಕೆ ಕಾಲ್ ತರ್ಸಿ ಬೀಳಲ್ಲ? ಹಿಂಗೆಲ್ಲ ಮಾಡ್ತಾರ ಸರ್ ಅವ್ರು. ಬಂದ್ ಕೇಳಂಗಿಲ್ಲ, ಕೇಳ್ಬೇಕು. ಅವ್ರು ಹೋಗೋದೆಲ್ಲ ಊರ್ ಸವಾಸಕ್ ಬರೋದಿಲ್ಲ ಅಂತದ್ರಲ್ಲಿ ಹಿಂಗ್ ಮಾಡ್ತಾರಂದ್ರೆ ಹಿಂಗಿರ್ಬೇಕು ಹೇಳ್ರಿ ಊರೊಳಗೆ. ಹಿಂಗೆಲ್ಲ ಮಾಡ್ತಾರ ಹೋಗ್ಲಿ ಅವ್ರು. ಕದ ಹೊಡ್ಬಿಟ್ಟು ಮನ್ಗಿರೋರ್ನ ಎಳ್ಕೊಂಡ್ ಹೋಯ್ತಾರಲ್ಲ, ಇನ್ ಎಂತವ್ರು ಇರ್ಬೇಕು ಇವ್ರು?
ರಾತ್ರಿ ಏನು ಗಲಾಟೆ ಆಯಿತು ಟೌನಲ್ಲಿ ಅಂತ ಗೊತ್ತಿಲ್ಲ. ಇಲ್ಲಿಂದ 2 ಗಂಟೆಗೆ ಗಣಪತಿನ ತಗೊಂಡು ಹೋದ್ರು ಮೆರವಣಿಗೆ. ನಾವು ಸರ್ಕಲ್ ತನಕ ಹೋಗಿದ್ದೋ ಬಂದು ಎಲ್ಲ ಗಂಡಸ್ರುಗಳು ಹೋಗಿದ್ರು. ನಮಗೆ 8:15 ಗಲಾಟೆ ಆಗೈತೆ ಅಂತ ಫೋನ್ ಬಂತು. ನಾನು ಫೋನ್ ಮಾಡಿದೆ ನಮ್ಮ ಹಸ್ಬೆಂಡ್ಗೆ, ಬನ್ನಿ ಎಲ್ಲಿದ್ದೀರಾ ಅಂತ. ಬರ್ತೀನಿ, ನಾನು ಸೇಫ್ ಆಗಿದ್ದೀನಿ, ಬರ್ತೀನಿ ಅಂತ. ಅವ್ರು ಬಂದು ಊಟ ಮಾಡಿ ಮಲಗಿದ್ರು. 1 ಗಂಟೆ ರಾತ್ರಿಯಲ್ಲಿ ಪೊಲೀಸರು ಕರೆಂಟ್ ಎಲ್ಲ ತೆಗ್ದು, ಸರ್ ಏರಿಯಾದಲ್ಲಿ ಎಲ್ಲೂ ಕರೆಂಟ್ ಇಲ್ಲ, ಎಲ್ಲ ಕರೆಂಟ್ ತೆಗ್ದು 1 ಗಂಟೆ ರಾತ್ರಿಲಿ ಎಲ್ಲರ ಮನೆ ಡೋರ್ ಬಗ್ದು, ಈ ಮನೇಲಿ ಯಾವ ಗಂಡಸ್ರಿಲ್ಲ, ಆರು ಡೋರ್ ಮುರಿದಾಕವ್ರೆ. ಆ ಮನೇಲಿ ಕೆಟ್ಟ ಕೆಟ್ಟ ಮಾತಲ್ಲಿ ಬೈದು ಅವ್ರ ಮನೇಲಿ ಡೋರ್ ಮುರಿದಾಕಿ ಹೋಗಿದ್ದಾರೆ. ಇನ್ನೊಬ್ರ ಮನೇಲಿ ಡೋರ್ ಮುರಿದಾಕಿ ನಮ್ಮ ಮನೇಲಿ ರೂಮಲ್ಲಿ ಮಲಗಿದವ್ರನ್ನ ಕರ್ಕೊಂಡು ಹೋಗೋರೆ ಸರ್.
ಇಲ್ಲಿ ಎಷ್ಟು ವರ್ಷದಿಂದ ಗಣಪತಿ ಕೂರಿಸ್ತಿದ್ರು ಈಗ?
20, 25.
ಹ್ಞೂ. ನಿಮಿಷ.
ನಾನು ಮದುವೆ ಆಗಿ ಬಂದಿರೋದೇ 2 ವರ್ಷ.
ಹ್ಞೂ.
25 ವರ್ಷದಿಂದ ಕುಂಡಿಸ್ತಾರೆ ಅಂತ ನಮ್ಮ ಮನೇಲಿ ಹೇಳಿದ್ದಾರೆ ನನಗೆ.
ಈ ಮೊದಲು ಯಾವ ಥರ ಇಲ್ಲಿ ಗಲಾಟೆಗಳು ಆಗಿತ್ತು?
ಯಾವುದು ಗಲಾಟೆ ಇಲ್ಲ ಸರ್. ನಾನು ಬಂದು 3 ವರ್ಷ, ಮೂರನೇ ವರ್ಷದ ಗಣಪತಿ 2 ವರ್ಷ ನೋಡಿದ್ದೀನಿ, ಯಾವ ಗಲಾಟೆನೂ ಇಲ್ಲ. ಇದೇ ವರ್ಷ ಸರ್ ನಮ್ಮ ಬೈರಿಕೊಪ್ಪಲು ಹುಡುಗರು ಯಾರೂ ಗಲಾಟೆ ಮಾಡಿಲ್ಲ, ಎಲ್ಲೋ ಬೇರೆ ಹುಡುಗರಿಂದ ಈ ಗಲಾಟೆ ಆಗಿದೆ ಸರ್.
ನಿಮ್ಮನೆಯವ್ರನ್ನೂ ಕರ್ಕೊಂಡು ಹೋಗಿದ್ದಾರೆ?
ನಮ್ಮ ಮನೆಯವರು 1 ಗಂಟೆ ರಾತ್ರಿ ರೂಮಲ್ಲಿ ಮಲಗಿದವ್ರನ್ನ ಕರ್ಕೊಂಡು ಹೋಗೋರೆ.
ಹ್ಞೂ.
ನಾನು ಕೇಳಿದ್ವಿ, 1 ಗಂಟೆ ರಾತ್ರಿ ಕರೆಂಟ್ ಇಲ್ಲ, ಇಷ್ಟೊತ್ತಲ್ಲಿ ಕರ್ಕೊಂಡು ಹೋಗ್ತೀರಾ, ಬೆಳಗ್ಗೆ ಬನ್ನಿ ನಾವೇ ತಪ್ಪಿರೋ ಕಳಿಸ್ತೀವಿ ಅಂದರೆ, ಇಲ್ಲ ಅಮ್ಮ ಅರ್ಧ ಗಂಟೆಲಿ ಕಳಿಸ್ತೀವಿ, CC camera ನೋಡಿ ಅಂದವರು. ಇವತ್ತುವರೆಗೂ ನ್ಯೂಸ್ ಇಲ್ಲ ಸರ್ ಇಷ್ಟವರೆಗೂ.
ಹಾಂ.
1 ಗಂಟೆ, ಈಗ ಎಷ್ಟು ಗಂಟೆ ಸರ್? 8 ಗಂಟೆ, 9 ಗಂಟೆ, 9 ಅವರ್ ಆಯ್ತು ಅವ್ರು ಹೋಗಿ. ಒಂದು ನ್ಯೂಸ್ ಏನು ನಮಗಿಲ್ಲ.
ಓಕೆ.
ಏನು ಹೆಂಗೆ ತಿಳ್ಕೊಬೇಕು ನಾವು ಎಲ್ಲಿದ್ದಾರೆ ಏನು, ಹೆಚ್ಚು ಕಮ್ಮಿ ಆದರೆ ಯಾರು ನೋಡ್ಕೊತಾರೆ ನಮ್ಗೆ?
ಓಕೆ.
ಹೆಚ್ಚು ಕಮ್ಮಿ ಆದರೆ ಯಾರು ನೋಡ್ಕೊತಾರೆ?
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರಮ್ಮ?
ದಿವ್ಯಾ.